Hi, ಎಲ್ಲರಿಗೂ ನಮಸ್ಕಾರ. VG ಕಿಚನ್ನಿಗೆ ಸ್ವಾಗತ. ಇವತ್ತು ನಾನು ಕರ್ನಾಟಕ ಶೈಲಿಯಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಶೇಂಗಾ ಬೀಜ ಹಾಕೊಂಡಿದ್ದೀನಿ, ಒಂದು ಬಟ್ಲದಷ್ಟು. ಇದನ್ನ ಕ್ಲೀನಾಗಿ ಚೆನ್ನಾಗಿ ಫ್ರೈ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಹುರಿದಿದೆ. ಈಗ 2 ಸ್ಪೂನ್ ಅಷ್ಟು ಬಿಳಿ ಎಳ್ಳು ಹಾಕ್ತಿದ್ದೀನಿ. ಇದನ್ನ ಸ್ವಲ್ಪ ಹುರ್ಕೊಳ್ಳಿ ಅಷ್ಟೇ. ಬಿಳಿ ಎಳ್ಳನ್ನ ಒಲೆ ಆಫ್ ಮಾಡಿಬಿಡಿ. ಸ್ವಲ್ಪ ಬೆಚ್ಚಗಾದ್ರೆ ಸಾಕದು. ನೋಡಿ, ಈ ತರ ಹಿಂಗ ಎಳ್ಳು ಸಿಡಿತೈತೆ, ಹಂಗೆ ಹಾಕ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಈಗ ಎರಡು ಚೆನ್ನಾಗಿ ಹುರಿದಿದೆ. ಈಗ ಶೇಂಗಾ ಬಿಳಿ ಎಳ್ಳನ್ನ ಹುರಿದಿಟ್ಕೊಂಡೆ. ಈಗ ಗುರಳ್ಳು ಹಾಕ್ತಿದ್ದೇನೆ. ಇದನ್ನ ಬಹಳ ಹುರ್ಕೋಬಾರ್ದು, ಹಾಗಾಗಿ ನಾನು ಇದನ್ನ ಸಪ್ರೇಟ್ ಅಲ್ಲಿ ಹುರ್ಕೊಂತಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಅಷ್ಟೇ, ಬಹಳ ಮಾಡಕ್ ಹೋಗ್ಬೇಡಿ ಇದನ್ನ. ಗುರಳ್ಳ ಚೆನ್ನಾಗಿ ಈ ತರ ಹಿಂಗ ಬಾಡಿಸಿ ನೋಡಿ, ಇದು ಚೆನ್ನಾಗಿ ಹುರಿದಿದೆ. ಈಗ ರುಬ್ಲಿಕ್ಕೆ ಏನೇನ್ ಬೇಕು ಅಂತ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈಗ ನಾವೊಂದು ಜಾರಿಗೆ ಹುರಿದಿರ್ತಕ್ಕಂಥ ಶೇಂಗಾ ಎಳ್ಳು ಹಾಕ್ತಿದ್ದೀನಿ. ಹುರಿದಿರ್ತಕ್ಕಂಥ ಗುರೆಳ್ಳು, 4ರಿಂದ 5 ಹಸಿಮೆಣಸಿನಕಾಯಿ, ಅರ್ಧ ಹೋಳು ಹಸೆ ಕೊಬ್ಬರಿ, 1 ಸ್ಪೂನ್ ಅರಿಶಿನ ಪುಡಿ, 1-2 ಸ್ಪೂನು ಗರಂ ಮಸಾಲ. ಇದನ್ನ ಈಗ ನೀಟಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಈ ತರ ನುಣ್ಣಗೆ ರುಬ್ಕೊಂಡು ಬಂದಿದ್ದೇನೆ. ನೀವೆಷ್ಟು ನುಣ್ಣಗೆ ರುಬ್ಬುತ್ತೀರೋ ಅಷ್ಟು ಚೆನ್ನಾಗಾಗುತ್ತೆ. ಇದೇ ತರ ನೀವು ನುಣ್ಣಗೆ ರುಬ್ಕೊಳ್ಳಿ. ಈಗ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆಯಲ್ಲಿ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಒಂದು 4-5 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದಿದೆ. ಈಗ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, 2 ಈರುಳ್ಳಿ ಸಣ್ಣ ಕೆಚ್ಕೊಂಡ್ರೆ 2 ಈರುಳ್ಳಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ ಬ್ರೌನ್ ಕಲರ್ ಬರೋವರೆಗೂ. ನೋಡಿ, ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಎರಡು ಸಣ್ಣ ಕೆಚ್ಕೊಂಡ್ರೆ ಎರಡು ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊನು ಕ್ಲೀನಾಗಿ ಬೇಯಬೇಕು, ಆ ಥರ ಚೆನ್ನಾಗಿ ಬೇಯಿಸ್ರಿ. ಟೊಮೊಟೊ ಹಸೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಸ್ನೇಹಿತರೆ, ಈ ಎಣ್ಣೆಗಾಯಿ ಪಲ್ಯ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಟೊಮೊಟೊ ಬೇಯಲಿಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ತಿದ್ದೀನಿ. ನೋಡಿ, ಈಗ ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕೆಜಿ ಬದನೆಕಾಯಿನ ತಗೊಂಡಿದ್ದೀನಿ. ಇದು ಈ ತರ ಹಿಂಗ 4 ಹೋಳಲ್ಲಿ ಈ ತರ ಹಿಂಗ ಫುಲ್ ಕಟ್ ಮಾಡಬೇಡಿ, ಈ ತರ ಹಿಂಗ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ನಾವು ನುಣ್ಣಗೆ ರುಬ್ಬಿರ್ತಕ್ಕಂಥ ಮಸಾಲಾನ ಇದ್ರಾಗೆ ತುಂಬೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು ಮಸಾಲೆ, ಎಷ್ಟು ಸಣ್ಣ ನುಣ್ಣಗೆ ಚೆನ್ನಾಗಿ ಬಂದಿದೆ, ನುಣ್ಣಗಾಗಿದೆ. ಈ ತರ ನೀಟಾಗಿ ಇದರಲ್ಲಿ ತುಂಬ್ಕೊಳ್ಳಿ. ನೋಡಿ, ಈಗ ಅಷ್ಟು ಬದನೆಕಾಯಿನೂ ಕ್ಲೀನಾಗಿ ಒಳಗಡೆ ಮಸಾಲೆ ತುಂಬಿಟ್ಕೊಂಡಿದ್ದೇನೆ. ಈಗ ಒಗ್ಗರಣೆ ಮಾಡಿಟ್ಕೊಂಡಿದ್ದೆಲ್ಲ ಅದರಲ್ಲಿ ಇದನ್ನ ಅಷ್ಟನ್ನು ಹಾಕಿ ಬೇಯಿಸೋಣ. ನೋಡಿ, ಇದು ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ತುಂಬಿಟ್ಕೊಂಡಿದ್ವಲ್ಲ ಬದನೆಕಾಯಿನ ಹಾಕ್ತಿದ್ದೀನಿ. ಹಾಗೇನೆ ಇನ್ನ ಮಸಾಲೆ ಉಳಿದಿದೆ, ಇದು ಮಸಾಲೆ ಉಳಿದಿದ್ದನ್ನು ಇದರಲ್ಲೇ ಹಾಕ್ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ನೀರು ಹಾಕ್ತಿದ್ದೀನಿ, ಒಂದು ಲೋಟದಷ್ಟು. ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದನ್ನ ಒಂದು 10 ನಿಮಿಷ ಬೇಯಲಿಕ್ಕೆ ಬಿಡೋಣ. ನೋಡಿ, ಈಗ ಸ್ವಲ್ಪ ಬೆಂದಿದೆ, ಇನ್ನ ಸ್ವಲ್ಪ ಬೇಯಕ್ಲಿಕ್ಕೆ ಬಿಡೋಣ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಈಗ ಸ್ವಲ್ಪ ಹುಣಸೆ ರಸ, ಇದನ್ನೆಲ್ಲ ಕ್ಲೀನ್ ಚೆನ್ನಾಗಿ ತನಕ ಮಿಕ್ಸ್ ಮಾಡಿ ಈಗ ಅದೆಲ್ಲ ಹುಣಸೆ ರಸ ಅದೆಲ್ಲ ಅದರೊಳಗೆ ಹೀರ್ಕೊಳ್ಳೋವರೆಗೂ ಬದನೆಕಾಯಿ ಒಳಗೆ 5 ನಿಮಿಷ ಚೆನ್ನಾಗಿ ತನಕ ಬೇಯಕ್ಕೆ ಬಿಡೋಣ. ಈಗ ಚೆನ್ನಾಗಿ ಬೆಂದಿದೆ ಇದು ನೋಡಿ, ಚೆನ್ನಾಗಿ ಬೆಂದಿದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತನಕ ಮಿಕ್ಸ್ ಮಾಡಿಬಿಡಿ. ನೋಡಿ, BadanekayiEnnegayiPallya ರೆಡಿಯಾಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಚಪಾತಿ, ಬಿಸಿ ಚಪಾತಿ ಜೊತೆ, ಬಿಸಿ ಜೋಳದ ರೊಟ್ಟಿ, ಅನ್ನದ ಜೊತೆಗೆ ತಿಂತಾ ಇದ್ರೆ ಆ ಮಜಾನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕಿ. ನೋಡಿ ಸ್ನೇಹಿತರೆ, ಈಗ BadanekayiEnnegayiPallya ರೆಡಿಯಾಗಿದೆ. ಚಪಾತಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕಿ. ಧನ್ಯವಾದಗಳು.